ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ತಲೆ ಸುತ್ತಿ ಬಿದ್ದ ಸಾಹಿತ್ಯಗಳಿಗೆ ಏನಾಯಿತು ಅನ್ನೋದನ್ನು ನೋಡೋಣ. ತಲೆ ಸುತ್ತಿ ಬಿದ್ದ ಸಾಹಿತ್ಯಗಳನ್ನು ಕರ್ಣ ಎತ್ತಿಕೊಂಡು ಕಾರಿನಲ್ಲಿ ಕರ್ಕೊಂಡು ಮನೆಗೆ ಬರ್ತಾನೆ. ಇಲ್ಲಿ ಮನೆಯಲ್ಲಿ ಎಲ್ಲರೂ ಟೆನ್ಷನ್ ಆಗಿರ್ತಾರೆ. ಸಾಹಿತ್ಯಳನ್ನು ಕರ್ಣ ಕರ್ಕೊಂಡು ಹೋಗಿರೋ ವಿಷಯ ಮನೆಯವರಿಗೆ ಗೊತ್ತಾಗಿರುತ್ತೆ. ಇನ್ನೇನು ಅವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು ಅಂತ ಮನೆಯಿಂದ ಹೊರಗೆ ಬರುವಾಗ ಕರ್ಣ ಸಾಹಿತ್ಯಳನ್ನು ಎತ್ತಿಕೊಂಡು ಮನೆ ಒಳಗಡೆ ಬರ್ತಾನೆ. ಸಾಹಿತ್ಯಳಿಗೆ ಕರ್ಣ ಏನೋ ಮಾಡಿದ್ದಾನೆ ಅಂತ ಮನೆಯವರು ಬೈಯೋದಕ್ಕೆ ಬಾಯಿ ತೆಗೆದಾಗ ಕರ್ಣ ಹೇಳ್ತಾನೆ, ತಲೆ ಸುತ್ತಿ ಬಿದ್ದಿದ್ರು, ಎತ್ಕೊಂಡು ಬಂದಿದ್ದೇನೆ, ಏನಾಯ್ತು ಅಂತ ವಿಚಾರಿಸಿ ಅಂತ ಅಲ್ಲಿಂದ ಹೊರ ಹೋಗ್ತಾನೆ. ಮತ್ತೆ ಕಾರಿನವರೆಗೆ ಹೋದವನು ಅಲ್ಲಿಗೆ ವಾಪಸ್ ಮತ್ತೆ ಬಂದು ಕಿಟಕಿಯಲ್ಲಿ ನೋಡ್ತಾನೆ. ಅಷ್ಟೊತ್ತಿಗೆ ಸಾಹಿತ್ಯಳಿಗೆ ಪ್ರಜ್ಞೆನೂ ಬಂದಿತ್ತು. ಅಲ್ಲಿಗೆ ದಯಾನಂದ್ ಮತ್ತೆ ಋಷಿ ಕೂಡ ಬಂದಿದ್ರು. ಕರ್ಣ ಸಾಹಿತ್ಯಳಿಗೆ ಮತ್ತೆ ಫೋನ್ ಮಾಡಿ ಕೇಳ್ತಾನೆ, ಅಂತೂ ಎಚ್ಚರ ಆಯ್ತಾ ನಿಂಗೆ? ನಾನು ಅನ್ಕೊಂಡೆ 2 ದಿವಸ ನಿಮಗೆ ಪ್ರಜ್ಞೆ ಬರಲ್ಲ ಅಂತ. ನಾನು ಹೇಳಿದ ವಿಷಯ ಏನು ಮಾಡಿದ್ರೆ? ನೀವು ಮದುವೆಗೆ ಒಪ್ಕೊಳ್ಳೋ ಹಾಗಿಲ್ಲ, ನಿಮ್ಮ ತಂದೆ ಆಸೆ ಕೂಡ ಈಡೇರೋ ಹಾಗಿಲ್ಲ, ನಿಮ್ಮ ತಂದೆ ಸಾಯ್ಬೇಕು ಅಷ್ಟೇ, ನನ್ನ ಮಾತು ನೀವು ಮೀರೋ ಹಾಗಿಲ್ಲ. ಒಂದ್ಸಲ ಮದುವೆ ನಿಲ್ಲಿಸಿದವನಿಗೆ ಇನ್ನೊಂದ್ಸಲ ಮದುವೆ ನಿಲ್ಲಿಸೋದೇನು ದೊಡ್ಡ ವಿಷಯ ಅಲ್ಲ. ನಾನು ಹೇಳಿದಾಗೆ ನೀವು ಮತ್ತೆ ಮದುವೆ ಆಗಬಾರ್ದು, ನಿಮ್ಮ ಅಪ್ಪನ ಕನಸು ಈಡೇರಬಾರ್ದು ಅಂತ ಕರ್ಣ ಸಾಹಿತ್ಯಳಿಗೆ ಪದೇ ಪದೇ ಒತ್ತಿ ಒತ್ತಿ ಅದನ್ನೇ ಹೇಳ್ತಾನೆ. ಸಾಹಿತ್ಯಳಿಗೆ ಕರ್ಣನ ಮಾತಿನ ಮೇಲೆ ಸಿಟ್ಟು ಬರುತ್ತೆ. ಅವಳು ಮನೇಲಿ ಹೇಳ್ತಾಳೆ, ಚಿಕ್ಕಪ್ಪ ನನಗೆ ಈ ಮದುವೆ ಇಷ್ಟ ಇದೆ, ನಾನು ಋಷಿನ ಮದುವೆ ಆಗ್ತೇನೆ, ನೀವು ಮದುವೆಗೆ ತಯಾರಿ ಮಾಡಿ ಅಂತ ಹೇಳ್ತಾಳೆ. ಕಿಟಕಿಯಲ್ಲಿ ಇದೆಲ್ಲ ಮಾತನ್ನ ಕೇಳ್ತಾ ಇದ್ದ ಕರ್ಣನಿಗೆ ಖುಷಿಯಾಗುತ್ತೆ. ಯಾಕಂತ ಹೇಳಿದ್ರೆ ಅವನು ಮಾಡಿರೋ ಪ್ರಯತ್ನ ಫಲ ಕೊಟ್ಟಿದೆ. ಅವನು ವಿಲ್ಲನ್ ಆಗಿ ಸಾಹಿತ್ಯಾಳನ ಮದುವೆಗೆ ಒಪ್ಪಿಸಬೇಕು ಅನ್ನೋದು ಅವನ ಪ್ರಯತ್ನ ಆಗಿತ್ತು. ಅಂತೂ ಅವನು ಅವನ ಪ್ರಯತ್ನದಲ್ಲಿ ಯಶಸ್ವಿಯಾದ. ಮುಂದೆ ನಿಜವಾಗ್ಲೂ ಸಾಹಿತ್ಯ ಋಷಿನ ಮದುವೆ ಆಗ್ತಾಳ ಅನ್ನೋದನ್ನ ನೋಡೋಣ.